ಲಾಯರ್ Jagadish ಅವರ ವರ್ತನೆ ಕಂಡು ಪ್ರತಿಯೊಬ್ರು ಕೂಡ ಗರಂ ಆಗಿದ್ದಾರೆ. ಯಾಕೆಂದ್ರೆ ಅವ್ರು ಹೇಳುವಂತ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ನಿಜಕ್ಕೂ ಕೂಡ Big boss ಗೆನೆ ಒಂದು ಮರ್ಯಾದೆ ಕಳೆಯುವಂತ ಸ್ಟೇಟ್ಮೆಂಟ್. Big boss ನ ಎಕ್ಸ್ಪೋಸ್ ಮಾಡ್ಬಿಡ್ತೀನಿ, ನಾನಿಲ್ದೆ ನೀವು ಶೋ ನಡ್ಸಕ್ಕಾಗುತ್ತಾ, ಹಾಗೆ ಹೀಗೆ ಅಂತ ಏನೇನೋ ಬಾಯಿಗೆ ಬಂದಂಗೆಲ್ಲ ಮಾತನಾಡ್ತಾರೆ. ಈ ವೀಕೆಂಡ್ Sudeep ಸರ್ ಅವರು ಲಾಯರ್ Jagadish ಗೆ ಸರಿಯಾಗಿ ಉಗಿಯೋದು ಗ್ಯಾರಂಟಿ. ಯಾಕೆಂದ್ರೆ ಸೊ ಈ ರೀತಿ ಎಲ್ಲ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ? ಅದು Big boss ಮನೆ ಒಳಗಡೆ ಬಂದು Big boss ನ ಎಕ್ಸ್ಪೋಸ್ ಮಾಡ್ತೀನಿ, ನಾನು ಇರೋದಿಲ್ಲ, ನನಗೆ ಆಗ್ತಾ ಇಲ್ಲ, ನಾನು ಆಚೆ ಹೊರಟೋಗ್ತೀನಿ ಅಂತೆಲ್ಲ ಹೇಳ್ತಿದ್ದಾರೆ. ಎಲ್ಲ ಸಿದ್ಧವಾಗಿ ತಾನೆ ಒಳಗಡೆ ಬರೋದು. ಈಗ ಒಳಗಡೆ ಬಂದ ಮೇಲೆ ಈ ರೀತಿ ಎಲ್ಲ ತಪ್ಪ ತಪ್ಪಾಗಿ ಮಾತನಾಡಿದ್ರೆ ನೋಡುವವರು ಯಾವ ರೀತಿ ಬೈಬೋದು ನೀವೇ ಯೋಚನೆ ಮಾಡಿ. ಸೊ ಹಾಗಾಗಿ ಲಾಯರ್ Jagadish ಅವರ ಮೇಲೆ ಪ್ರತಿಯೊಬ್ರು ಕೂಡ ಕೋಪ ಮಾಡ್ಕೊಂಡಿದ್ದಾರೆ. ಮತ್ತೆ Big boss ಟೀಮ್ ಮೆಂಬರ್ಸ್ ಗಳು ಕೂಡ ಅಷ್ಟೇ. ಲಾಯರ್ Jagadish ಅವರ ಒಂದು ಸೊಕ್ಕನ ಎಳಿಸ್ಬೇಕು ಅಂದ್ರೆ ಅದು ವೀಕೆಂಡ್ ತನಕ ಕಾಯಲೇಬೇಕು. Sudeep ಸರ್ ಅವರು ಸರಿಯಾಗಿ ಬೆಂಡೆತ್ತಬೇಕು. Sudeep ಸರ್ ಅವರ ಒಂದು ಬುದ್ಧಿ ಮಾತುಗಳಿದೆಯಲ್ಲ, ನಿಜಕ್ಕೂ ಕೂಡ ಒಂದು ದೊಡ್ಡ ಪೆಟ್ಟಿನ ಸಮ. ಲಾಯರ್ Jagadish ಅವರು ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡ್ತಿದ್ರು. ನಿನ್ನೆ ಕೂಡ ಅಷ್ಟೇನೆ ತುಂಬಾನೇ ಕೂಗಾಡ್ತಾ ಇದ್ರು. ಸೊ ಹೀಗೆ ಒಂದೊಂದೇ ಬೇಕ್ ಬೇಕು ಅಂತಾನೆ ಅವರು ಜಗಳವನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದೆಲ್ಲವೂ ಕೂಡ ಅಷ್ಟೇನೆ ಕಾಂಟ್ರವರ್ಸಿ, ಹೊರಗಡೆ ಇದ್ದಾಗಲೂ ಕೂಡ ಕಾಂಟ್ರವರ್ಸಿ, ಇಲ್ಲಿ Big boss ಮನೆಯೊಳಗಡೆ ಕೂಡ ಅಷ್ಟೇನೆ. ಸೊ ಇವರಿಗೆ ಮಾತಿಗೆ ಮಾತು ಕೊಟ್ಟು ಗೆಲ್ಲೋಕ್ಕಂತೂ ಅಸಾಧ್ಯ. ಯಾಕೆಂದ್ರೆ ಇವರು ಎಲ್ಲವನ್ನು ಕೂಡ ಬಿಟ್ಬಿಟ್ಟಿದ್ದಾರೆ. ಸೊ ಆ ರೀತಿಯ ಒಂದು ವ್ಯಕ್ತಿ ಅವರು Jagadish ಅವರು ಅಂದ್ರೆ ಹಾಗೆ ಮುಂಚೆಯಿಂದಲೂ ಕೂಡ ಮಾತುಗಳನ್ನ ಆಡ್ಕೊಂಡೇ ಬಂದ್ರು. ನಂತರದಲ್ಲಿ ಈಗ ಕೊನೆಗೆ ಡಿ ಬಾಸ್ ಅವ್ರನ್ನ ಬಿಡಿಸ್ಕೊಂಡ್ ಬರ್ತೀವಿ ಅಂತೆಲ್ಲ ಪ್ರೊಟೆಸ್ಟ್ ಮಾಡಕ್ಕೆಲ್ಲ ಹೋದ್ರು. ಈಗ ನೋಡಿದ್ರೆ Big boss ಮನೆ ಒಳಗಡೆ ಕೂತ್ಕೊಂಡಿದ್ದಾರೆ. ಈ ಕಡೆ ಡಿ ಬಾಸ್ ಫ್ಯಾನ್ಸ್ ಗಳಿಗೂ ಕೂಡ ಮೂರ್ಖನಾಗಿ ಮಾಡಿದ್ರು. ಸೊ ಈಗ ನೋಡ್ಬೇಕು ಏನಾಗುತ್ತೆ ಅಂತ. Big boss ಮನೆ ಒಳಗಡೆ ಈ ರೀತಿಯ ಒಂದು ಜಗಳ ಕ್ರಿಯೇಟ್ ಮಾಡೋದು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. Big boss ಗೆನೆ ಒಂದು ರೀತಿಯಲ್ಲಿ ಎಕ್ಸ್ಪೋಸ್ ಮಾಡ್ಬಿಡ್ತೀನಿ, ನಿಮ್ಮ ಬಣ್ಣ ಬಯಲು ಮಾಡ್ತೀನಿ ಅಂತೆಲ್ಲ ಮಾತನಾಡ್ತಿದ್ದಾರೆ. ಇದೆಷ್ಟರ ಮಟ್ಟಿಗೆ ಸರಿ? ನೀವು ಕೂಡ ಲಾಯರ್ Jagadish ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ.